ನಾವು ಮಿಯಾರು ಗ್ರಾಮ ಪಂಚಾಯತ್ ಸದಸ್ಯರು. ಮೊನ್ನೆ ನಡೆದ 17ನೇ ತಾರೀಕಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಮಿಯಾರು ಗ್ರಾಮದಲ್ಲಿ ಅಕ್ರಮ ಮರಳುಗಾರಿಕೆ ಬಗ್ಗೆ ಒಂದು ಪ್ರಸ್ತಾವನೆಯನ್ನು ಮಾಡಿದ್ದೆವು. ಅದಕ್ಕೆ ನಮ್ಮ ಗ್ರಾಮದ ಅಧ್ಯಕ್ಷರು ಮತ್ತು PDOರವರು ಕುಮ್ಮಕ್ಕು ನೀಡಿ ಅಲ್ಲಿ ಮರಳು ತೆಗೆಯುವಂಥ ಕಾಮಗಾರಿ ದಂಧೆ ನಡೀತಾ ಇತ್ತು. ಈ ಬಗ್ಗೆ ನಾನು ಕೆಲವು ತಿಂಗಳ ಹಿಂದೆ RIಗೆ, ಕಂದಾಯ ನಿರೀಕ್ಷಕರಿಗೂ ದೂರು ನೀಡಿದ್ದೆ. ಅವರು ಬಂದು ಸ್ಥಳ ಪರಿಶೀಲನೆ ಮಾಡಿ ಅವರಿಗೆ ಇದು ಸ್ವಲ್ಪ ವಾರ್ನಿಂಗ್ ಕೊಟ್ಟು ಹೋಗಿದ್ರು. ಇದು ಈಗ ಏನಾಗಿದೆ ಅಂದರೆ, ನಮ್ಮ ಪಂಚಾಯತ್ ಅಧ್ಯಕ್ಷರು ಮತ್ತು PDO ಹೋಗಿ ಆ ಮರಳು ತೆಗೆಯುವವರನ್ನು ಇಲ್ಲಿ ರಸ್ತೆ ಸರಿ ಮಾಡಿಸುವಂತೆ ಅದಕ್ಕಾಗಿ ದುಡ್ಡು ಕೇಳಿದ್ದಾರೆ. ಇವರದ್ದು 20,000 ರೂಪಾಯಿ ಕೇಳಿದ್ದಾರೆ. ಅದರಲ್ಲಿ 15,000 ರೂಪಾಯಿ ಅವರು ಬಂದು ಇವರಿಗೆ ಕೊಟ್ಟಿದ್ದಾರೆ ಪಂಚಾಯತಿಗೆ. ಇದು ಏನಾಗ್ತದೆ ಹೇಳಿದ್ರೆ, ಮರಳುಗಾರಿಕೆ, ಅಕ್ರಮ ಮರಳುಗಾರಿಕೆಗೆ ಕುಮ್ಮಕ್ಕು ನೀಡಿದಂತಾಗಿದೆ ನಮ್ಮ ಅಧ್ಯಕ್ಷರು ಮತ್ತು PDO. ಅದಕ್ಕಾಗಿ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. PDOನನ್ನು ಮತ್ತು PDOನನ್ನು ಅಮಾನತು ಮತ್ತು ಅಧ್ಯಕ್ಷರ ಸದಸ್ಯತ್ವವನ್ನು ರದ್ದುಗೊಳಿಸಬೇಕಂತೇಳಿ ಈ ಮಾಧ್ಯಮದ ಮೂಲಕ ಹಾಗೂ ನಾವು ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ, ಗಣಿ ಇಲಾಖೆ ಆಗಿರಲಿ, ಕಂದಾಯ ಆಗಿರಲಿ, ಮತ್ತು ಗ್ರಾಮೀಣಾಭಿವೃದ್ಧಿ ಆಗಿರಲಿ, ಮತ್ತು EO, CS ಮತ್ತು AC ಅವರಿಗೆ ಕೂಡ ಇದರ ಬಗ್ಗೆ ನಾವು ಒಂದು ದೂರನ್ನು ಸಲ್ಲಿಸಿದ್ದೇನೆ, ಅರ್ಜಿಯನ್ನು ಸಲ್ಲಿಸಿದ್ದೇನೆ. ಮುಂದಿನ ಕ್ರಮಕ್ಕಾಗಿ ಕಾದುಕೊಳ್ತೇವೆ. ಇಲ್ಲಾಂದರೆ ಇಲ್ಲಿ ಇವತ್ತು ಮಾಡಿದ ಹಾಗೆ ದಿನಾಲು ಪ್ರತಿಭಟನೆ ಮತ್ತು ಧರಣಿಯನ್ನು ಮಾಡ್ತೇವೆ. ಇದು ಮಾತ್ರವಲ್ಲ, ಈ ಪಂಚಾಯತ್ನಲ್ಲಿ ನಮ್ಮ ಅಭಿವೃದ್ಧಿ ಅಧಿಕಾರಿ ಏನಿದ್ದಾರೆ, ಇಲ್ಲಿ ನಮ್ಮ ಈ ಪಂಚಾಯತ್ನಲ್ಲಿ ಲಂಚಾವತಾರ ತುಂಬ ವರ್ಷದಿಂದ ಭಾರಿ ಜೋರಾಗಿದೆ. ತುಂಬ ಸಲ ನಾವು ಅವರನ್ನು ವಾರ್ನಿಂಗ್ ಮಾಡಿದರು. ಈ ಜನರಿಗೆ ಕಿರುಕುಳ ಕೊಡುವಂಥ ಮತ್ತು ನಾವು ಮೊನ್ನೆ ಸಭೆಯಲ್ಲಿ ಒಂದು 14 ಪಾಯಿಂಟ್ಗಳನ್ನು ಪ್ರಸ್ತಾವನೆ ಕೂಡ ಮಾಡಿದ್ದೇನೆ. ಕಾಮಗಾರಿಯಲ್ಲಿ ಲೋಪದೋಷ, ಕಾಮಗಾರಿ ಗುತ್ತಿಗೆದಾರರಿಂದ ಲಂಚ, ಅದು ಮಾತ್ರ ಅಲ್ಲ, ನೋಡಿ ದಾರಿದೀಪದಲ್ಲಿ ದೊಡ್ಡ ಅವ್ಯವಹಾರ ನಡೆದಿದೆ. ಎಷ್ಟು ವರ್ಷಗಳಿಂದ ಈ ಟೆಂಡರ್ ಏನು ಕೊಡ್ತಿದ್ರು, ಅದಕ್ಕಿಂತ ಟೆಂಡರ್ ಎಷ್ಟೋ ಲಕ್ಷ ಕಮ್ಮಿ ಈ ವರ್ಷಕ್ಕಾಗಿದೆ. ಅಂದರೆ ಅದರ ಹಿಂದಿನ ವರ್ಷಗಳಲ್ಲಿ ಟೆಂಡರ್ ಹೇಗೆ ಹೋಗಿತ್ತು, ಹಾಗಾದರೆ ಎಷ್ಟು ದುಡ್ಡು ಎಲ್ಲಿಗೆ ಯಾರಿಗೆ ಹೋಗಿತ್ತು ಎನ್ನುವಂಥ ಪ್ರಶ್ನೆ ಕೂಡ ಬರ್ತಾ ಇದೆ. ಮತ್ತೆ ನನ್ನ ಸಿಬ್ಬಂದಿಗಳಿಗೂ ಸ್ವಲ್ಪ ಕಿರುಕುಳ ಇದೆ. ಎಲ್ಲ ಸ್ವಚ್ಛತಾ ಸಿಬ್ಬಂದಿಗಳಿಂದ ಹಿಡಿದು
ಗಾಡಿ ನಿಲ್ಲಿಸಿದ್ದಾರೆ.
ನೋಡಿ, ನಮ್ಮ ಗಾಡಿ ನೋಡಿ, ಆ ಡ್ರೈವರನ್ನು ಕೀ ಇಟ್ಟು ಹೋಗುವಂತ ಹೇಳಿದ್ದಾರೆ.
ಒಂದು ವಾರ ಆಗಿದೆ.
ಒಂದು ವಾರದಿಂದ ಕಸ ತೆಗಿತಾ ಇಲ್ಲ.
ಕಸ ಇಲ್ಲಿ.
ನೀರಿನ ಸಮಸ್ಯೆ ಈಗಲೇ, ಈಗ ಈ ಮಳೆಗಾಲದಲ್ಲೇ ಇತ್ತು ನಮಗೆ ನಮ್ಮ ಗ್ರಾಮದಲ್ಲಿ. ಮಳೆಗಾಲದಿಂದ ಶುರುವಾದ ಈ ನೀರಿನ ಸಮಸ್ಯೆ ನೋಡಿ, ಇನ್ನು ಬೇಸಿಗೆಕಾಲ ಬರುವಾಗ ಏನಾಗ್ತದೆ ನಮ್ಗೆ ಗೊತ್ತಿಲ್ಲ. ಅದನ್ನು ಸರಿಪಡಿಸುವುದನ್ನು ಎಂದು ಒಂದೆರಡು ವಾರ್ಡ್ಗಳನ್ನು ಕಡೆಗಣನೆ ಮಾಡ್ತಾ ಇದ್ದಾರೆ.
9 11 15 ದಿನ ಅಣ್ಣನ.
ಇದು ರಿಪೇರಿ ಏನಾದರೂ ಇದ್ರೆ, ನೀರಿದು ಅಂದರೆ ತುರ್ತಾಗಿ ಮಾಡಬೇಕು, ಕುಡಿಯೋ ನೀರು ಕೊಡ್ತಿರೋದು ಅದನ್ನು ಕೂಡ ರಿಪೇರಿಗೆ ಜನ ಇಲ್ಲ, ರಜೆ ಇದ್ದಾರೆ ಹಾಗೆ ಅಂತೇಳಿ ಕಡೆಗಣನೆ ಮಾಡ್ತಾ ಇದ್ದಾರೆ.
ಉದ್ಯೋಗ ಖಾತ್ರಿ ಯೋಜನೆಯಲ್ಲಿಯೂ ಬಹಳ ದೊಡ್ಡ ಗೋಲ್ಮಾಲ್ ನಡೆದಿದೆ ನಮ್ಮಲ್ಲಿ. ಅಗತ್ಯ ಬಿದ್ದಂಥ ಕಾಮಗಾರಿಯನ್ನು ಮಾಡದೆ, ಅಗತ್ಯವಿಲ್ಲದೆ ಎಲ್ಲಿ ಅವರಿಗೆ ಏನು ಸ್ವಲ್ಪ ಒಳಗೆ ದುಡ್ಡು ತೆಗೊಳ್ಳಿಕ್ಕಾಗ್ತದೆ ಅಂಥ ಕಾಮಗಾರಿಗಳನ್ನು ಮಾತ್ರ ಮಾಡಿ, ಅಗತ್ಯ ಒಂದು ಕೆರೆ ಮಾಡಲಿಕ್ಕೆ ಹೇಳಿದ್ದೇವೆ ನಾವು, ಒಂದು 8 ವರ್ಷದಿಂದ ಅರ್ಜಿ ಕೊಡ್ತಾ ಇದ್ದೇವೆ, ಇವತ್ತಿಗೂ ಮಾಡಲಿಲ್ಲ. ಅದು ಬಿಟ್ಟು ಒಂದು ದುಂದು ವೆಚ್ಚ ಮಾಡಿ ಒಂದು 18-20 ಲಕ್ಷ, 40 ಲಕ್ಷದ ಒಂದು ಕೆರೆ ಉದ್ಯೋಗ ಖಾತ್ರಿ ಯೋಜನೆ ಮುಖಾಂತರ ಮಾಡಿದ್ದಾರೆ. ಅದಕ್ಕೆ ಕೇಳಿದ ಅದೇ ಫಲಾನುಭವಿಗಳು ಇಲ್ಲ, ಅದಕ್ಕೆ ಬೇಕಾದಂಥ ಮಾಹಿತಿಗಳು ಇವರಲ್ಲಿ ಇಲ್ಲ.